ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಾಡು basale ಗಿಡ ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ನೋಡಿ, ಕಾಡು basale ಗಿಡ ಇದು ನನ್ನ ಪಕ್ಕದಲ್ಲಿದೆಯಲ್ಲ, ಇದು ಕಾಡು basale ಗಿಡನೇ ಇದು. ಇದರಲ್ಲಿ ದೊಡ್ಡ ದೊಡ್ಡ ಎಲೆಗಳು ಆಗ್ತವೆ ಈ ಥರ. ಇದು ಸಣ್ಣ ಸಣ್ಣ ಎಲೆ ಇದೆ. ಎಲೆಯ ಅಂಚು ಹೇಗಿರ್ತದೆ ಅಂದರೆ ಈ ರೀತಿ ಇರ್ತದೆ. ಎಲೆಯ ಅಂಚಿನಲ್ಲಿ ಹೀಗಿರ್ತದೆ. ಸಣ್ಣ ಸಣ್ಣ ಎಲೆಗಳಿದ್ದಾವೆ. ಇಷ್ಟು ಪ್ರಮಾಣದ ದೊಡ್ಡ ಎಲೆ, ಒಂದು ಅಂದಾಜು ಒಂದು ಅಂಗೈಯಷ್ಟು ಅಗಲನೂ ಇದರ ಎಲೆ ಆಗ್ತದೆ. ಅಂಗೈಯಷ್ಟು ಅಗಲ ಆಗಿದೆ ನೋಡಿ ಅಲ್ವಾ? ಹೀಗೆ ಚಿಕ್ಕ ಚಿಕ್ಕ ಎಲೆ ಆಗಿರ್ಬೋದು, ದೊಡ್ಡ ಎಲೆ ಆಗಿರ್ಬೋದು. ಹೀಗೆ ಇವುಗಳನ್ನು ಸರಿಯಾಗಿ ಗಮನಿಸಿ. ಇದರ ಪ್ರಯೋಗ ತುಂಬ ಇದೆ, ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ಕಾಡು basale ಎಲೆ ಇದನ್ನು ಏನು ಮಾಡ್ಬೋದು, ತಿನ್ಬೋದು. ಬೆಳಗ್ಗೆ 2 ಎಲೆ, ರಾತ್ರಿ 2 ಎಲೆ ಇದನ್ನು ಏನು ತಿನ್ನೋದು. ಭಾಳ ಮಧುರವಾಗಿರ್ತದೆ ತಿನ್ನೋಕ್ಕೆ. ಒಗರು ಒಗರು. ಕೆಲವು ಜನ ಒಗರನ್ನ ಇಷ್ಟಪಡೋದಿಲ್ಲ, ಆದರೆ ರುಚಿಯಾದ ಒಗರು ಇದು, ತಿನ್ನೋಕ್ಕೆ ಭಾಳ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆ 2, ರಾತ್ರಿ 2 ಎಲೆ ತಿನ್ನೋದ್ರಿಂದ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಇದು ಕಷಾಯ ರಸವನ್ನು ಹೊಂದಿರೋದ್ರಿಂದ, ಯಾವ ಪದಾರ್ಥದಲ್ಲಿ ಕಷಾಯ ರಸ ಇರ್ತದೆ ಅದು ಪಿತ್ತ ಶಾಮಕವಾಗಿ ಕೆಲಸ ಮಾಡುತ್ತೆ, ನೆನ್ಪಿಟ್ಕೊಳ್ಳಿ. ಗುಲ್ಮನಾಶಕವಾಗಿ ಕೆಲಸ ಮಾಡುತ್ತೆ. ಇದು ಪಿತ್ತ ದೋಷದಿಂದ ಬಂದಿರುವ ಗಾಲ್ ಬ್ಲ್ಯಾಡರ್ ಸ್ಟೋನ್ ಎಲ್ಲೂ ವಾಸಿನೇ ಆಗಲ್ಲ ಅಂತ ಹೇಳ್ತಾರೆ. ಪಿತ್ತಕೋಶದ ಕಲ್ಲು ವಾಸಿ ಆಗೋದಿಲ್ಲ ಅಂತ ಹೇಳ್ತಾರೆ. ಗಾಲ್ ಬ್ಲ್ಯಾಡರ್ ಸ್ಟೋನನ್ನು ಕರಗಿಸ್ಲಿಕ್ಕೆ ಬೆಳಗ್ಗೆ 2, ರಾತ್ರಿ 2, ಸಾಯಂಕಾಲ 2 ಈ ಎಲೆ ಇಂಗ್ಲಾರ್ಕಾಯಿ ಅಂತ ಬರ್ತದೆ. ಇಂಗ್ಲಾರ್ಕಾಯಿ, ಆ ಇಂಗ್ಲಾರ್ಕಾಯನ್ನು ಏನು ಮಾಡಬೇಕು, ಅದನ್ನು ತಿರುಳು ತೆಗೆದು ಒಂದು ಇಂಗ್ಳಾರ್ಕಾಯಿ ತೊಗೊಂಬೋಗಪ್ಪ, ತೊಂಬ, ಹಾಗೆ ಇರಲಿ ಹಾಗೆ ಇರಲಿ. ಹಾಂ, ಇಂಗ್ಳಾರ್ಕಾಯಿ ನಾನು ತರಿಸ್ತೇನೆ. ಆ ಇಂಗ್ಳಾರ್ಕಾಯಿಯನ್ನು ಕೂಡ ತೋರಿಸ್ತೇನೆ ನಿಮಗೆ. ಆ ಇಂಗ್ಳಾರ್ಕಾಯಿ ಪ್ಲಸ್ ಇದು, ಇದನ್ನೇನು ಮಾಡ್ಬೇಕಂದ್ರೆ ತಿನ್ಬೇಕು, 2 ಎಲೆ ತಿನ್ನಬೇಕು. ಆ ಇಂಗ್ಳಾರ್ಕಾಯಿನ ಉಂಡೆ ಮಾಡಬೇಕು. ಉಂಡೆ ಮಾಡಿ ಬೆಳಗ್ಗೆ 2 ಉಂಡೆ, ಸಾಯಂಕಾಲ 2 ಉಂಡೆ ಅದನ್ನು ತಿನ್ಬೇಕು. ಬಾ, ಇಲ್ಲಿ ನೋಡಿ ಇಂಗ್ಳಾರ್ಕಾಯಿ. ಹಾಂ, ಇಂಗ್ಳಾರ್ಕಾಯಿ. ಈ ಇಂಗ್ಳಾರ್ಕಾಯಿನ ಏನು ಮಾಡ್ಬೇಕಂದ್ರೆ ಇದನ್ನು ಸ್ವಲ್ಪ ಜೂಮ್ ಮಾಡಪ್ಪ. ಈ ಇಂಗ್ಳಾರ್ಕಾಯಿ ನೋಡಿ, ಈ ಥರ ಸಿಪ್ಪೆ ತೆಗಿಬೇಕು. ಇದನ್ನು ಸರಿಯಾಗಿ ತೋರಿಸು. ಇದು ಸಿಪ್ಪೆ ತೆಗೆದಾಗ ಈ ಥರ ತಿರುಳಿರ್ತದೆ. ಹೀಗೆ ಈ ಇಂಗ್ಳಾರ್ಕಾಯಿ ತಿರುಳನ್ನು ತೆಗಿಬೇಕು. ಒಂದು ಸ್ಪೂನಿಂದ ತೆಗೆದ್ರೆ ಬಂದ್ಬಿಡ್ತದೆ. ಇದರ ತಿರುಳನ್ನು ಚೆನ್ನಾಗಿ ತೆಗಿಬೇಕು. ಮೇಣದ ಥರ ಇರ್ತದೆ ತಿರುಳು. ಇದರ ಉಂಡೆ ಮಾಡಬೇಕು. ಇಂಗ್ಳಾರ್ಕಾಯಿ ತಿರುಳಿನ ಉಂಡೆ, ಇದನ್ನು ಉಂಡೆ ಮಾಡೋದು. ಇದು ಕರೆಕ್ಟಾಗಿ ನೋಡಿ, ಈ ಥರ ಉಂಡೆ. ಇದರ ತಿರುಳಿನ ಉಂಡೆನ ಏನು ಮಾಡ್ಬೋದು, ತಿನ್ಬೋದು. ಈ ಉಂಡೆ ನುಂಗ್ಬೇಕು. ನುಂಗಿ ಏನಂದರೆ ಸ್ವಲ್ಪ ಎಳೆನೀರು ಕುಡಿಬೇಕು. ಎಳೆನೀರು, ನಾನು ನೀರು ಕುಡಿತಾ ಇದ್ದೇನೆ, ನೀವು ಎಳೆನೀರು ಕುಡಿಯೋದು. 2 ಉಂಡೆ ಕಡಲೆಕಾಳು ಗಾತ್ರದಷ್ಟು ಇದು ನೋಡಿ, ಹಿಂಗೆ ಕಾಯಿ ಇರ್ತದೆ. ಅದನ್ನು ಸಿಪ್ಪೆ ಸುಲಿದ್ರೆ ಹಿಂಗೆ ಕರ್ಗಾಗ್ತದೆ, ಅದರಲ್ಲಿ ಒಂಥರ ಖರ್ಜೂರ ಥರ ಇರ್ತದೆ. ಅದನ್ನು 2 ಉಂಡೆ ಮಾಡಬೇಕು. 2 ಉಂಡೆ ಮಾಡೋದು. ಈ 2 ಉಂಡೆಯನ್ನು ಕಡಲೆಕಾಳು ಗಾತ್ರದಷ್ಟು ನುಂಗಿ ನೀರು ಕುಡಿಬೇಕು, ಇದು ಎಳ್ನೀರು ಕುಡಿಬೇಕು. 2 ಎಲೆ ಕಾಡು basale ಎಲೆ ತಿನ್ನಬೇಕು. ಹೀಗೆ ಮಾಡೋದ್ರಿಂದ ಗಾಲ್ ಬ್ಲಾಡರ್ ಸ್ಟೋನ್ ಕರಗುತ್ತೆ. ಕೆಲವ್ರದ್ದು ಒಂದೇ ತಿಂಗಳಲ್ಲಿ ಕರಗಿದೆ, ಕೆಲವೊಬ್ರು ನಿಧಾನ ನಿಧಾನ 2-3 ತಿಂಗಳು ಕರಗಿದೆ. ಗಾಲ್ ಬ್ಲಾಡರ್ ಸ್ಟೋನಿಗೆ ಔಷಧಿನೇ ಇಲ್ಲ ಅಂತಾರಲ್ಲ, ಒಳ್ಳೆ ಔಷಧಿ ಇದು, ಕರಗುತ್ತಲ್ಲ. ಇದಕ್ಕೂ ಕರಗಿಲ್ಲ ಅಂದರೆ ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಿಗಳಿದಾವೆ, ಅದರಿಂದ ಕರಗಿಸ್ಕೋಬೋದು. ಒಟ್ಟಿನಲ್ಲಿ 100ಕ್ಕೆ 90ರಷ್ಟು ಜನರಿಗೆ ಗಾಲ್ ಬ್ಲಾಡರ್ ಸ್ಟೋನ್ ಕರಗಿಸ್ಬೋದು ಆಪರೇಷನ್ ಇಲ್ಲದೆ. ಆಪರೇಷನ್ ಮಾಡಿಸಿದ್ರೆ ಭಾಳ ತೊಂದರೆ ಆಗ್ತದೆ. ಹಾಗೆ ಮತ್ತು ಇದು ಕಿಡ್ನಿ ಸ್ಟೋನ್ಗೆ ಬರ್ತದೆ. ಇದೇ ಸೇಮ್ ಮೆಥಡ್, ಇಂಗ್ಳಾರ್ಕಾಯಿ ಉಂಡೆ, ಕಾಡು basale ಸೊಪ್ಪು ಮತ್ತು ಏನಂದರೆ ಎಳೆನೀರು. ಇದನ್ನು ಇದೇ ಫಾರ್ಮುಲಾ ನೀವು ಕಿಡ್ನಿ ಸ್ಟೋನ್ಗೂ ಕೂಡ ಬಳಸ್ಬೋದು. ಕಿಡ್ನಿ ಸ್ಟೋನು ಕೂಡ ಕರಗ್ತದೆ.
ಮತ್ತು ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಈ ಎಲೆಯನ್ನು ತಿನ್ನೋದ್ರಿಂದ ಪಿತ್ತ ಶಮನವಾಗ್ತದೆ, ಲಿವರ್ ಸ್ವಚ್ಛ ಆಗುತ್ತೆ. ಹಾಗೂ ಇದರಿಂದ ಪ್ಯಾಂಕ್ರಿಯಾಸಲ್ಲಿ ಸ್ವೆಲ್ಲಿಂಗ್ ಆಗಿರ್ತಲ್ಲ, ಪ್ಯಾಂಕ್ರಿಯಾಟೈಟಿಸ್ ಅಂಥ ಸಮಸ್ಯೆಯೂ ಕೂಡ ಸಹಜ ಸ್ಥಿತಿಗೆ ಬರ್ತದೆ. ಇದರ ಜೊತೆಗೆ ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಿ ತೆಗೆದುಕೊಳ್ಳೋ ಅವಶ್ಯಕತೆ ಇರ್ತದೆ ಪ್ಯಾಂಕ್ರಿಯಾಟೈಟಿಸ್ ಸಮಸ್ಯೆಯಲ್ಲಿ. ಒಟ್ಟಿನಲ್ಲಿ ಗುಲ್ಮನಾಶಕವಾಗಿ, ಪಿತ್ತನಾಶಕವಾಗಿ ಈ ಕಾಡು ಬಸಳೆಯ ಎಲೆ ಕೆಲಸ ಮಾಡುತ್ತೆ. ಅದ್ಭುತವಾಗಿರ್ತಕ್ಕಂಥದ್ದು. ಇದರ ಬಳಕೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ನೀವು ಕಿಡ್ನಿ ಸ್ಟೋನ್ ಮತ್ತು ಗಾಲ್ ಬ್ಲಾಡರ್ ಸ್ಟೋನ್ನ ವೇಗವಾಗಿ ಕರಗಿಸ್ಕೊಳ್ಬೋದು. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ಆಯುರ್ವೇದ ಮತ್ತು ಯೋಗದ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಚಾನಲ್ ಇದೆ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವೇ ಮಾಡಬೇಕಾಗ್ತದೆ. ಕರ್ನಾಟಕವನ್ನು ಸ್ವಸ್ಥ ಮತ್ತು ಸ್ವಾವಲಂಬಿ ಕರ್ನಾಟಕವನ್ನಾಗಿ ಮಾಡುವ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಯಾಕೆಂದರೆ ಮುಂದಿನ ನಮ್ಮ ಪೀಳಿಗೆಗೆ ಯೋಗ ಆಯುರ್ವೇದ ಕಲಿಸಿಕೊಡದೇ ಇದ್ದರೆ ಮುಂದೆ ಬದುಕುವ ಒಂದು ವ್ಯವಸ್ಥೆನೇ ಭಾಳ ಕಷ್ಟ ಆಗ್ತದೆ. ಯಾಕಂದರೆ ರಾಸಾಯನಿಕ ಔಷಧಿಗಳಿಂದ ಮನುಷ್ಯನ ಜೀವನ ತುಂಬ ಸಂಕಷ್ಟಕ್ಕೆ ಸಿಲುಕ್ತಾ ಇದೆ. ಅಂಥ ಸಂಕಷ್ಟದಿಂದ ನಾವೆಲ್ಲರೂ ಪಾರಾಗಲಿಕ್ಕೆ ಉಳಿದಿರೋದು ಒಂದೇ ದಾರಿ, ಯೋಗ ಮತ್ತು ಆಯುರ್ವೇದ. ಇವುಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಆರೋಗ್ಯವಾಗಿ ನೂರಾರು ವರ್ಷ ಬದುಕೋಣ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.